ಕನ್ನಡ ಸಿನಿಮಾಗೆ ಜನ ಬರ್ತಿಲ್ಲ ಅಂತ ಹೇಳಿ ನಾವು ಜನರ ಮರ್ಯಾದೆ ತೆಗಿತಿದೀವಿ ಅಂತ ಅನ್ಸುತ್ತೆ ಆ ಕೆಲಸನ ನಾವು ಮೊದ್ಲು ಬಿಡಬೇಕು ಸತ್ಯ ಹೇಳ್ಬೇಕು ಅಂದ್ರೆ ಸಿನಿಮಾದವ್ರ ಜೀವನ ನಡೆಯೋದೇ ಜನರಿಂದ ಅವರಿಗಾಗಿನೇ ನಾವು ಸಿನಿಮಾ ಮಾಡೋದು ಅವರೇ ನಮ್ಮ ನಿಜವಾದ ಮಾಲೀಕರು ಅವ್ರ ನಾವೆಲ್ಲರೂ ಸೇರಿ ವಾರಕ್ಕೆ ಹದ್ನೈದ್ ಸಿನಿಮಾ ರಿಲೀಸ್ ಮಾಡಿ ಕೂಗಿ ಕೂಗಿ ಕರೆದ್ರೆ ಅವ್ರ ಗಾಬರಿ ಬಿದ್ದು ಯಾವ ಕನ್ನಡ ಸಿನಿಮಾ ತಂಟೆಗೂ ಬರೋದಿಲ್ಲ ಗುಂಪಲ್ ಒಟ್ಟಿಗೆ ಇಪ್ಪತ್ತು ಸಾಂಗ್ಸ್ ರಿಲೀಸ್ ಮಾಡ್ತೀವ್ರಿ ಅಷ್ಟೆಲ್ಲಾ ಸಾಂಗ್ಸ್ ಒಟ್ಟಿಗೆ ಕೇಳೋದಕ್ಕೆ ಅವನಿಗೆ ಟೈಮ್ ಬೇಕಲ್ವಾ ಒಂದೊಂದು ಸಾಂಗ್ ನಾಲ್ಕು ನಿಮಿಷ ಮೂರು ನಿಮಿಷ ಒಬ್ರು ಮೊಬೈಲಿಗೆ ಸಾವಳ ನೋಟಿಫಿಕೇಶನ್ಗಳು ಹೋಗ್ತವೆ ಇದನ್ನೇ ನೋಡಿ ಇದನ್ನೇ ಕೇಳಿ ಇದು ಶ್ರೇಷ್ಠ ಇದು ಅದ್ಭುತ ಅಂತೆಲ್ಲ ನಮ್ಮ ನಮ್ಮದೇ ಕ್ಯಾಪ್ಷನ್ ಹಾಕಿ ಉಗಾಡ್ಬಿಡ್ತೀವಿ ಅವರಿಗೆ ಎಕ್ಸ್ಕ್ಲೂಸಿವ್ ಆಗಿ ಯಾವುದು ಮನಸಿಕ್ ತಾಗೋದಿಲ್ಲ ಕನೆಕ್ಟ್ ಆಗೋದಿಲ್ಲ ಎಲ್ಲವೂ ಒಟ್ಟಿಗೆ ರಿಜೆಕ್ಟ್ ಮಾಡಿಬಿಡ್ತಾನೆ ಅವ್ನು ಫ್ಲಶ್ ಬಟನ್ ಓದ್ತದಂಗ್ ಬಿಟ್ಟು ಬಿಸಾಕ್ಬಿಡ್ತಾನೆ ನಮ್ಮ ಸುದ್ದಿಗಳನ್ನ ಜನ ಥಿಯೇಟರ್ ಗೆ ಬಂದೇ ಬರ್ತಾರೆ ಥಿಯೇಟರ್ ನಲ್ಲೇ ನೋಡೋ ತರ ಸಿನಿಮಾ ನಾವು ಮಾಡಿದೀವಾ ಅವರು ನಮ್ಮ ಸಂಬಂಧಿಕರನ್ನ ನಾವು ಮದುವೆ ಕರೆಯೋ ತರ ಅವ್ರನ್ನ ಪರ್ಸನಲ್ ಆಗಿ ಮೀಟ್ ಆಗಿ ಸಿನಿಮಾ ನೋಡಿ ಅಂತ ಕರಿತಿದೀವ ಆ ತರ ಕರ್ದ್ ನೋಡೋಣ ಬಂದೇ ಬರ್ತಾರೆ ನಮ್ಮ ನಮ್ಮ ರಿಲೇಟಿವ್ಸ್ ನಾವು ಸಿನಿಮಾ ನೋಡಿ ಅಂತ ಕರಿತಾ ಇಲ್ಲ ಈ ನಡುವೆ ಆಲ್ರೆಡಿ ನಾವು ಅಷ್ಟು ದೂರ ಆಗ್ಬಿಟ್ಟಿದಿವಿ ಎಲ್ರಿಂದ ಇನ್ನು ಜನಕ್ಕೆ ಜನಸಾಮಾನ್ಯ ಒಬ್ಬ ಪ್ರೇಕ್ಷಕನಿಗೆ ದುಡ್ಡು ಕೊಡೋ ಪ್ರೇಕ್ಷಕನಿಗೆ ಯಾಕೆ ಹತ್ರ ಆಗ್ತೀವಿ ನಾವು ಸಿನಿಮಾದವರು ಅವ್ರನ್ನ ಕರೀದೆ ಅವ್ರನ್ನ ಹೋಗಿ ಮೀಟ್ ಮಾಡಿದೆ ನಾವು ಸಿನಿಮಾದವರು ಜನರಿಗೆ ಪರ್ಸನಲ್ ಆಗಿ ಕನೆಕ್ಟ್ ಆಗ್ತೀವ ಆಗ ಮಾತ್ರ ಅವ್ರು ಖಂಡಿತ ನಮ್ಮನ್ನ ಕಾಪಾಡ್ತಾರೆ ಇಲ್ಲ ಜನ ಅವ್ರ ಪಾಡಿಗೆ ಇರ್ತಾರೆ ಮೊದಲು ನಾವು ಸರಿ ಹೋಗ್ಬೇಕು ಆಮೇಲೆ ಜನ ಏನಂತಾರೆ ಕೇಳಬೇಕು ನಾವ್ ಎಷ್ಟು ಗಬ್ಬೆದೋಗಿದ್ದೀವಿ ಅಂದ್ರೆ ಇವತ್ತು ರಾತ್ರಿ ಒಳಗಡೆ ಎಲ್ಲಾ ವೈರಲ್ ಆಗಬೇಕು ಅಂತ ಕಾಸು ಕೊಟ್ಟು ಸಾಂಗ್ ಕೇಳಿಸ್ತೀವಿ ನಾವು ಜನರಿಗೆ ಯಾವ ಜನತೆ ಕೂಡ ಇಷ್ಟಪಟ್ಟು ಕೇಳಿಸ್ಕೊತಾ ಇಲ್ಲ ಸಾಂಗ್ ನ ಕಾಸ್ ಕೊಟ್ಟು ಅಡ್ವರ್ಟೈಸ್ಮೆಂಟ್ ಹಾಕ್ತಿವಿ ಅದನ್ನು ನೋಡಲ್ಲ ಅವರು ಎಲ್ಲರೂ ಒಟ್ಟಿಗೆ ಫಿಲ್ಮ್ಸ್ ರಿಲೀಸ್ ಮಾಡ್ತೀವಿ ಜನರ ಹತ್ರ ಅಷ್ಟು ಬಜೆಟ್ ಇರತ್ತ ಇರೋದಿಲ್ಲ ಒಟ್ಟಿಗೆ ಎಲ್ಲಾದ್ರು ನೋಡೋದಕ್ಕೆ ಅವನ್ ಹ್ಯಾಕ್ ಸಾಧ್ಯ ಮೌತ್ ಪಬ್ಲಿಸಿಟಿ ಆಗಿ ಇನ್ನೇನು ಸಿನಿಮಾಗೆ ಬರಬೇಕು ಜನ ಅಷ್ಟ್ರಲ್ಲ ಆ ಫಿಲ್ಮ್ ಇರೋದೇ ಇಲ್ಲ ಥಿಯೇಟರ್ ಅಲ್ಲಿ ಬಂದಿದ್ದು ಗೊತ್ತಾಗೋದಿಲ್ಲ ಹೋಗಿದ್ದು ಗೊತ್ತಾಗೋದಿಲ್ಲ ಇದೆಲ್ಲದನ್ನು ನಾವು ತಿದ್ಕೋಬೇಕು ಸಿನಿಮಾದವರು ಒಂದು ಸಣ್ಣ ಶಿಸ್ತು ಕೂಡ ಇಲ್ಲ ನಮ್ಮಲ್ಲಿ ಒಗ್ಗಟ್ಟಬೇಕು ಒಬ್ರು ಆದ್ಮೇಲೆ ಒಬ್ರು ಬರಬೇಕು ಬಾಳೆ ಪ್ರಕಾರ ಬಾಳೆ ಪ್ರಕಾರ ನಾವು ಬರಲ್ಲ ನಾಳೆ ಅವ್ರು ನಮ್ಮನ್ನು ನೋಡಕ್ ಬರಲ್ಲ ನಾವು ತಪ್ಪು ಮಾಡಿ ಜನರನ್ನ ಬ್ಲೇಮ್ ಮಾಡಬಾರ್ದು ನನ್ನ ಅನಿಸಿಕೆ ಇವತ್ತು ಒಂದು ನಿನ್ನೆ ನಾಳೆ ಯಾವತ್ತು ಜನರಿಗೆ ಏನಾದರೂ ಒಂದು ಮಾತು ಹೇಳಿದ್ರೆ ಅದು ಹೆಂಗೆ ಕನ್ವರ್ಟ್ ಆಗುತ್ತೆ ಅಂದ್ರೆ ಒಂದು ಕತೆ ಕಾಮೋಡ್ ಮೇಲೆ ಕುತ್ಕೊಂಡು ಮಾಡೋ ಕೆಲಸ ಎಲ್ಲ ಮಾಡಾದ್ಮೇಲೆ ನಲ್ಲಿ ಮೇಲೆ ಕೋಪ ಬಂದು ನಾನು ತೊಳ್ಕೊಳ್ಳಲ್ಲ ಹೋಗದಿದ್ನಂತೆ ಯಾವ ಆ ಥರ ಆಡ್ತಿದ್ದೀವಿ ನಾವೆಲ್ಲ विषया ही